ಸೌತ್ ಸಿನಿಮಾಗಳ ಕ್ರೇಜ್ಗೆ ಮಂಡಿಯೂರಿದ ಬಿ-ಟೌನ್. ಸೌತ್ ನಿರ್ದೇಶಕರ ಹಿಂದೆ ಬಿದ್ದ ಬಿ-ಟೌನ್ ಸ್ಟಾರ್ ನಟರು. ಬಾಲಿವುಡ್ನಲ್ಲೀಗ ಸೌತ್ ಸಿನಿಮಾಗಳದ್ದೇ ಕ್ರೇಜ್ ಹವಾ. ಒಂದ್ ಕಾಲದಲ್ಲಿ ಬಿ-ಟೌನ್ ಎಂದು ಕರೆಸಿಕೊಳ್ಳೋ ಬಾಲಿವುಡ್ ಅಂಗಳವನ್ನ ಟಚ್ ಮಾಡೋಕೂ ಆಗಲ್ಲ, ಬೀಟ್ ಮಾಡೋಕೂ ಆಗಲ್ಲ ಅನ್ನೋ ಮಾತಿತ್ತು. ಬಿಗ್ ಬಜೆಟ್ ಸಿನಿಮಾಗಳು, ಲೆಜೆಂಡ್ ಆಕ್ಟರ್ಸ್ಗಳು, ಕಲರ್ಫುಲ್ ಸೆಟ್, ದುಬಾರಿ ವೆಚ್ಚದ ಸಾಂಗ್ಸ್, ಕಲರ್ಫುಲ್ ತಾರಾಬಳಗ, ಅದ್ದೂರಿ ಮೇಕಿಂಗ್ ಇದೆಲ್ಲವುಗಳಿಂದ ಸಿನಿಪ್ರಿಯರ ಕಣ್ಮನ ಸೆಳೆಯುತ್ತಿತ್ತು ಬಿ-ಟೌನ್. ರೆಕಾರ್ಡ್ ಬ್ರೇಕಿಂಗ್ ಸಿನಿಮಾಗಳು, ಕೋಟಿ ಕೋಟಿ ಕಲೆಕ್ಷನ್ ಇದೆಲ್ಲ ಬಿಟೌನ್ನಲ್ಲಿ ಮಾತ್ರ ಸಾಧ್ಯ ಎಂಬ ಲೆವೆಲ್ ಇತ್ತು. ಆದ್ರೀಗ ಕಾಲ ಬದಲಾಗಿದೆ. ಬಿ-ಟೌನ್ ಬೀಟ್ ಮಾಡೋ ಶಕ್ತಿ ಸೌತ್ ಇಂಡಸ್ಟ್ರಿಗೆ ಇದೆ ಅನ್ನೋದು ಪ್ರೂವ್ ಆಗಿದೆ. ಬಿ-ಟೌನ್ ಸಿನಿಮಾ ಸೋಲುಗಳಿಂದ ಕಂಗೆಟ್ಟಿದೆ. ಸ್ಟಾರ್ ಸಿನಿಮಾಗಳು ಹೀನಾಯ ಸೋಲು ಕಾಣ್ತಿವೆ. ಬಿಗ್ ಬಜೆಟ್ ಸಿನಿಮಾಗಳು ಕಮಾಲ್ ಮಾಡ್ತಿಲ್ಲ. ಕಳೆದ ಮೂರ್ನಾಲ್ಕು ವರ್ಷದಿಂದ ಬಿ-ಟೌನ್ ನಲುಗಿ ಹೋಗಿದೆ. ಬಾಕ್ಸಾಫೀಸ್ ಧೂಳಿಪಟ ಮಾತುಗಳು ಕೇಳದೆ ಬೆರಗಾಗಿದೆ. ಬಿ-ಟೌನ್ ಬಗ್ಗೆ ಕೇಳಿ ಬರ್ತಿದ್ದ ಮಾತುಗಳೆಲ್ಲ ಸೌತ್ ಇಂಡಸ್ಟ್ರಿ ಬಗ್ಗೆ ಕೇಳಿ ಬರ್ತಿದೆ. ಸಿನಿಮಾ ಪ್ರಿಯರು ಸೌತ್ ಇಂಡಸ್ಟ್ರಿಯಲ್ಲಿ ಯಾವ ಸಿನಿಮಾ ಬರ್ತಿದೆ ಅನ್ನೋದರತ್ತ ಗಮನ ಹರಿಸ್ತಿದ್ದಾರೆ. ಬಿ-ಟೌನ್ ಹಮ್ಮು ಬಿಮ್ಮು ತೊರೆದು ಸೌತ್ ಇಂಡಸ್ಟ್ರಿಗೆ ಶರಣಾಗಿದೆ. ನಮಗೂ ಸಿನಿಮಾ ಮಾಡಿಕೊಡಿ ಎಂದು ಸ್ಟಾರ್ ನಟರುಗಳು ಸೌತ್ ನಿರ್ದೇಶಕರ ಬೆನ್ಬಿದ್ದಿದ್ದಾರೆ. ಇದರ ನಡುವೆ ರಾಕಿ ಭಾಯ್ ಯಶ್ ಬಹುನಿರೀಕ್ಷಿತ ರಾಮಾಯಣ ಸಿನಿಮಾಗೆ ಪ್ರೊಡ್ಯೂಸರ್ ಆಗಿರೋದು ದೊಡ್ಡ ಮೈಲಿಗಲ್ಲು. ಅರ್ಜುನ್ ರೆಡ್ಡಿ ಸಿನಿಮಾ ಟಾಲಿವುಡ್ನಲ್ಲಿ ಸೆನ್ಸೇಷನ್ ಹಿಟ್ ಕಂಡ ನಂತರ ಸಂದೀಪ್ ರೆಡ್ಡಿ ವಂಗಾಗೆ ಬಿಟೌನ್ನಿಂದ ಬುಲಾವ್ ಬಂತು. ನಂತರ ತಮ್ಮ ಸಿನಿಮಾವನ್ನ ಕಬೀರ್ ಸಿಂಗ್ ಹೆಸರಲ್ಲಿ ಶಾಹಿದ್ಗೆ ನಿರ್ದೇಶನ ಮಾಡಿ ಬ್ಲಾಕ್ ಬಸ್ಟರ್ ಹಿಟ್ ಮಾಡಿದ್ರು. ಶಾರುಖ್ ತಮ್ಮ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಮ್ಯಾಜಿಕ್ ಮಾಡೋದು ನಿಂತಾಗ ತಿರುಗಿ ನೋಡಿದ್ದು ಸೌತ್ ವೆರಿ ಟ್ಯಾಲೆಂಟೆಡ್ ಡೈರೆಕ್ಟರ್ ಅಟ್ಲಿಯತ್ತ. ಜವಾನ್ ಶಾರುಖ್ಗೆ ಮರುಜೀವ ನೀಡಿದೆ. ಸಂದೀಪ್ ರೆಡ್ಡಿ ವಂಗಾ ನಿರ್ದೇಶನದ ಅನಿಮಲ್ ಸಿನಿಮಾ ರಣಬೀರ್ ಕಪೂರ್ಗೆ ಸಕ್ಸಸ್ ತಂದಿದೆ. ಇದೀಗ ಬಿಟೌನ್ ಗಲ್ಲಿ ಬಾಯ್ ರಣವೀರ್ ಕೂಡ ಸೌತ್ ನಿರ್ದೇಶಕನ ಹಿಂದೆ ಬಿದ್ದಿದ್ದಾರೆ. ಹನುಮಾನ್ ಸಿನಿಮಾ ನಿರ್ದೇಶಿಸಿದ್ದ ಪ್ರಶಾಂತ್ ವರ್ಮಾ ಜೊತೆ ಸಿನಿಮಾ ಮಾಡೋ ಹಂಬಲ ವ್ಯಕ್ತಪಡಿಸಿದ್ರು. ಅದರಂತೆ ಇಬ್ಬರ ಕಾಂಬಿನೇಷನ್ನಲ್ಲಿ ಸಿನಿಮಾ ಸೆಟ್ಟೇರೋಕೆ ಎಲ್ಲಾ ಸಿದ್ಧತೆಯೂ ನಡೆಯುತ್ತಿದೆ. ಸಲ್ಮಾನ್ ಖಾನ್ ಎ ಆರ್ ಮುರುಗದಾಸ್ ಜೊತೆ ಸಿಕಂದರ್ ಸಿನಿಮಾ ಮಾಡ್ತಿದ್ದಾರೆ.
ಕೇವಲ ಕ್ರೇಜಿ ನಿರ್ದೇಶನಕ್ಕೆ ಮನಸೋತಿಲ್ಲ, ಸೌತ್ ಸಿನಿಮಾದಲ್ಲಿ ನಟಿಸಲು ಬಿಟೌನ್ ನಟರು ಹಂಬಲಿಸುತ್ತಿದ್ದಾರೆ. ಕೆಜಿಎಫ್ ಸಿನಿಮಾದಲ್ಲಿ ಸಂಜು ಬಾಬಾ ಆಗಮನದ ನಂತರ ಅಕ್ಷಯ್ ಕುಮಾರ್ ಕಣ್ಣಪ್ಪ ಸಿನಿಮಾ ಮೂಲಕ ಟಿ ಟೌನ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಿ ಅಮಿತಾಬ್ ಕಲ್ಕಿ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ. ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸೌತ್ ಸಿನಿಮಾಗಳ ಅಬ್ಬರ ಕಂಡು ಬಿಟೌನ್ ನಿರ್ಮಾಪಕರು ದಂಗಾಗಿ ಹೋಗಿದ್ದಾರೆ. ಕೆಜಿಎಫ್ ಸಿನಿಮಾ ಮೂಲಕ ದೊಡ್ಡ ಮಟ್ಟದಲ್ಲಿ ವಿತರಣೆ ಹಕ್ಕು ಪಡೆದ ಬಿಟೌನ್ ನಿರ್ಮಾಪಕರು ಸೌತ್ ಸಿನಿಮಾದ ಪಲ್ಸ್ ಅರಿತು ದೊಡ್ಡ ಸ್ಟಾರ್ಗಳ ಸಿನಿಮಾಗಳನ್ನು ಹಿಂದಿ ಬೆಲ್ಟ್ನಲ್ಲಿ ವಿತರಣೆ ಮಾಡಲು ಮುಗಿಬೀಳ್ತಿದ್ದಾರೆ. ಇದಕ್ಕೆ ಜೂನಿಯರ್ ಎನ್ಟಿಆರ್, ದೇವರ, ಅಲ್ಲು ಅರ್ಜುನ್, ಪುಷ್ಪ ಟೂ ಸಿನಿಮಾಗಳು ಸಾಕ್ಷಿ. ಹೀಗೆ ಬಿಟೌನ್ ಅಂಗಳ ಸೌತ್ ಸಿನಿಮಾಗಳಿಗೆ, ಕ್ರೇಜಿ ನಿರ್ದೇಶನಕ್ಕೆ ಮನಸೋತಿದೆ. ಇಲ್ಲಿ ನಡೆಯುವ ಸಿನಿಮಾ ಮ್ಯಾಜಿಕ್ಗೆ ಮಂಡಿಯೂರಿ ಶರಣಾಗಿದೆ. ಸದ್ಯ ಸೌತ್ ಸ್ಟಾರ್ಗಳು, ಸೌತ್ ಸಿನಿಮಾಗಳು, ಸೌತ್ ಡೈರೆಕ್ಟರ್ಗಳು ಬಿಟೌನ್ ಅಂಗಳವನ್ನ ರೂಲ್ ಮಾಡ್ತಿದ್ದಾರೆ ಅಂದ್ರೆ ಅತಿಶಯೋಕ್ತಿಯೇನಲ್ಲ.